ಹಾ, ನಿಪನಾಳ್ ಅವರ ಹುಟ್ಟು ಹಬ್ಬ. ಸೊ ಅದನ್ನು ವಿಶ್ ಮಾಡ್ಲಿಕ್ಕೆ ಈಗಾಗಲೇ ಅವರ ಶ್ರೀಮತಿ ರೆಡಿ ಅದಾರ. ಅದಕ್ಕಿಂತ ಮುಂಚಿತವಾಗಿ ಮಾಡೋಣ ಮಾಡೋಣ, ಒಂದು ಕ್ವಶನ್ ಕೇಳ್ತೀನಿ, ಮೈಕ್ ಹಿಡ್ಕೊ. ಈಗ ನಿಮಗ ಫಸ್ಟ್ ಹೆಂಡತಿ ಯಾರು? ಬಾ, ಇತ್ತ ಬನ್ನಿ, ಇತ್ತ ಬರ್ತಾರದರ. ಈ ಕ್ವಶನ್ ಯಾಕೆ ಕೇಳಿನಿ ಅನ್ನೋದಕ್ಕ ಫಸ್ಟ್ ನಾನು ಆನ್ಸರ್ ಮಾಡ್ತೀನಿ. ಫಸ್ಟ್ ನೀವು ಮೊದಲು ಹೇಳ್ಬೇಕು, ಫಸ್ಟ್ ನಿಮ್ಮ ಶ್ರೀಮತಿಯವರು.
ಸರ್, ನಿಜ ಹೇಳ್ಬೇಕಂದ್ರೆ ನಂಗೆ ಎರಡನೇ ಮ್ಯಾರೇಜ್ ರೀ ಅದು. ಅದೇ ಯಾವ್ದು ಹೆಸರು ಕೇಳಿ ಹೇಳ್ಬೇಕು ಅನ್ನೋದು ಕನ್ಫ್ಯೂಸ್ ಆಗತ್ತೆ ನನಗೆ.
ಏ, ನಾ ಅದನ್ನ ಕೇಳಿದ್ದ ಅಲ್ಲೋ. ಏ ಮಾಳು, ಕೇಳಿಲಿ. ಯಾಕೆ ಈ ಮಾತು ಹೇಳ್ತೀನಿ ಅಂದ್ರ, ಮೊನ್ನೆ ನಮ್ಮ ಮೇಘಾ ಮೇಡಮ್ ಅವರ ಹುಟ್ಟದ ಹಬ್ಬ. ಸೊ ಹುಟ್ಟು ಹಬ್ಬ ಇದ್ರ, ಸೊ ಅವ್ರು ಹುಟ್ಟು ಹಬ್ಬ ಮಾಡೋದನ್ನ ಬಿಟ್ಟು ಪರ್ಸು ಕೋಲೂರವ್ರು ಹುಟ್ಟಿದ ಹಬ್ಬಕ್ಕೆ ಬರ್ತಾರಲ್ಲ, ನಿಜವಾಗ್ಲೂ ಅದಕ್ಕೆ ಕೇಳಿದೆ ನಾನು. ನಿಮ್ಮ ಶ್ರೀಮತಿಯವರು ಇವ್ರ ಅವರು, ನಾ ಕೇಳಕತ್ತಿದ್ದು ಇದು ಹೌದಲ್ರಿ? ಬರೋಬರಿಲ್ಲ? ಈಗ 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 ಬೇಕು ನನಗೆ ಆನ್ಸರ್.
ಓಕೆ ಸರ್, ಹೇಳ್ತೀನಿ ಸರ್. ಮೊದಲನೇ ಶ್ರೀಮತಿ ಈಕೆ ಸರ್ ನಾನು.
ಇಲ್ಲ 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 ಇಲ್ಲ. ಏ ಸೂಪರ್, ಒಳ್ಳೆ. ಯಾಕಂದ್ರೆ ನಿಜವಾದ ಒಬ್ಬ ಸ್ನೇಹಿತ ಮೊದಲನೆಯ ಸ್ನೇಹಿತೆ, ಗೆಳೆಯ, ತಂದೆ ತಾಯಿ. ಯಾಕಂದ್ರೆ ಶ್ರೀಮತಿ ಬರೋಕ್ಕಿಂತ ಮುಂಚಿತವಾಗಿನೇ ಕುಚುಕು ಸ್ನೇಹಿತನಾಗಿರ್ತಾನೆ. ಮೇಘ ಮೇಡಮ್ ಜಿ, ನಿಜವಾಗ್ಲೂ ಬಹಳ ಹೆಮ್ಮೆ ಆಗತ್ತಾ ನಿಜವಾಗ್ಲೂ ಅಲ್ವಾ? ಸೊ ಮೇಘಾ ಮೇಡಮ್ ಅವರು ನಿಜವಾಗ್ಲೂ ಇಂಥ ಗಂಡನನ್ನ ಪಡಿಬೇಕಾದ್ರ ಸೊ 7 ಜನ್ಮದ ತಪ ಸಿಕ್ಕಿರ್ತಕ್ಕಂಥವ್ರು ನಮ್ಮ ಮಾಳು ನಿಪನಾಳ್ ಅವರು. ಈಗ ಮಾಳು ನಿಪನಾಳ್ ಅವರಿಗೆ ವಿಶೇಷವಾಗಿ ಬರ್ತ್ಡೇ ವಿಶ್ ಮಾಡ್ಬೇಕಲ್ವಾ? ಸೊ ಮಾಳು ನಿಪನಾಳ್ ಅವರಿಗೆ ಈಗ ಬರ್ತ್ಡೇ ವಿಶಸ್. ಈಗ ಮಾಳು ಹಿಂಗ ನೋಡು ಈ ಕಡೆ. ಈಗ ನಮ್ಮ ಮೇಘಾ ಮೇಡಮ್ ಅವರು ಅದರ ಮೈಕ್ ಕೊಡ್ತೀನಿ ಅವ್ರಿಗೆ. ಇನ್ನೂ ಮೈಕ್ ಎಲ್ಲಿ ಹತ್ರ? ಹಾ, ಕೊಡ್ರಿ. ಏ, ಅದು ನಿನ್ ಕೈಗಿರ್ಲಿ, ಅದು ನಿನ್ ಕೈಗೇನೆ ಇರ್ಲಿ. ಮೇಘಾ ಮೇಡಮ್ ಜಿ ಅವರು ಬಹಳ ಹೆಮ್ಮೆ ಪಡ್ತಾರೆ. ಪ್ರತಿಯೊಬ್ಬರಿಗೂ ಬಹಳ ಜನ ಎಷ್ಟು ಇನ್ನೊಂದು ಹೇಳ ಮೇಘಾ ಮೇಡಮ್, ಪ್ರತಿಯೊಬ್ಬರು ಹೆಣ್ಮಕ್ಳು ಹೊಟ್ಟಿಯೊಳಗೆ ಎಷ್ಟು ಕಿಚ್ಚು ಹಚ್ಕೊಂಡ್ ಕೂತಾರಂದ್ರ ನನಗೂ ಯಾಕಿಂತ ಗಂಡು ಸಿಗಲಿಲ್ಲ ಅಂತ ಎಷ್ಟೋ ಜನ ಹೆಮ್ಮೆ ಪಡ್ತಾರೆ. ಯಾಕಂದ್ರೆ ಏ ಹಂಗಲ್ಲ, ಏ ಹಂಗಲ್ಲ, ಏ ಕೇಳ ಅಲ್ಲ, ಪ್ರತಿಯೊಬ್ಬ ಗಂಡನು ಕೂಡ ದೊಡ್ಡ ಮಟ್ಟದೊಳಗೆ ಸಾಧನೆ ಮಾಡ್ಬೇಕಂತ ಕನಸನ್ನು ಹೊತ್ಕೊಂಡು ಕುಂತಿರ್ತಾರ. ಅಂತ ದೊಡ್ಡ ಸಾಧನೆ ಮಾಡಿರುವಂತಹ ಗಂಡ ನಿಮಗೆ ಸಿಕ್ಕನ, ಆ ಸೌಭಾಗ್ಯ ನಿಮಗೆ ಸಿಕ್ಕೈತಿ. ಇಂಥ ಗಂಡ ನಾನು ಪಡಿಬೇಕಾದ್ರೆ ನಿಜವಾಗ್ಲೂ ಹೇಳ್ತೀನಿ, ಬಹಳ ಹೆಮ್ಮೆ ಹೆಮ್ಮೆ ಆಗುತ್ತೆ. ಮೇಘಾ ಮೇಡಮ್ ಅವ್ರಿಗೆ ಬರ್ಲಿ ಒಂದ್ಸಲ ಗಟ್ಟಿಯಾಗಿ ಜೋರಾದ ಚಪ್ಪಾಳೆ. ಏ ಓಕೆ ಓಕೆ, thank you. ಈಗ ಮೇಘಾ ಮೇಡಮ್ ಜಿ, ನಿಮ್ಮ ಯಜಮಾನರ ಬಗ್ಗೆ ಏನಾದ್ರೂ ಮನುಷ್ಯನೊಳಗೆ ಪ್ರೀತಿ ತುಂಬಿ ಎರಡು ಮಾತುಗಳನ್ನು ಹೇಳಿ, ಆಮೇಲೆ ಈ ಪ್ರಪೋಸ್ ಅಂತೂ ಮಾಡ್ಸಲ್ಲ, ಸೊ ಹಾಗಾಗ್ಲಿ ಮದುವೆ ಆಗ್ಬಿಟ್ಟಿದ್ರಿ, ವಿಶ್ ಮಾಡ್ಬಿಡಕಂತ್ರಿ. ಸೊ ಒಂದ್ ಎರಡು ಮಾತು ನಿಮ್ಮ ಯಜಮಾನರ ಬಗ್ಗೆ ಯಾರೋ ಗೊತ್ತಿಲ್ಲಾರ್ದಂತ ಒಳ್ಳೆ ಗುಣ.
ಸರ್, ನಿಜಕ್ಕೂ ನಾ ಅವ್ರನ್ನ ಪಡಿಬೇಕಾದ್ರೆ ಪುಣ್ಯ ಮಾಡೀನ್ರಿ.
ಸೂಪರ್.
ನಾ ಲಕ್ಕಿ ರೀ. ಒಂದ್ ಮಾತು ಹೇಳ್ಬೇಕು, ಒಂದ ಮಾತಿನಾಗ ಹೇಳ್ಬೇಕಂದ್ರೆ ಫುಲ್ ಲಕ್ಕಿ ಮಾಡಿದ್ದೀನಿ ನಾ. ಅವ್ರನ್ನ ಭಾಳ ಇಷ್ಟಪಟ್ಟ ಲವ್ ಮಾಡಿ ಮದ್ವೆ ಆಗೀನ್ರಿ.
ಹಾ.
ಇನ್ ಮುಂದಾದ್ರೂ ನಾ ಯಾರಿಗೂ ಬಿಟ್ ಕೊಡಲ್ರಿ. ಬಿಟ್ ಕೊಟ್ಟ ದಿನ ನಾನು ಸಾವ್ರಿ ಅಷ್ಟೇ ಹೇಳಕ್ ಇಷ್ಟಪಡ್ತೀನಿ
ಏ ಆ ಮಾತು ಅನ್ನಾಕ ಹೋಗ್ಬೇಡ್ರಿ. ಯಾಕಂದ್ರ
ಸರ್, ನಿಜ ಹೇಳಕತ್ತೀನಿ.
ಮಾಳು, ನಾ ಹೇಳೋದು ಬೇಡ, ಅದಕ್ಕೆ ಆನ್ಸರ್ ನೀನೇ ಹೇಳ್ಬಿಡ್ಬೇಕು. ತಗೋ ಮೈಕ್.
ಏನಿಲ್ಲ ಸರ್, ಒಂದು ಮಾತು ಹೇಳ್ತೀನಿ. ಆಕೆ ಎಷ್ಟು ಇಟ್ಟಲ್ಲ, ಆಕಿ ಒಂದು ಪಟ್ಟು ಹೆಚ್ಚು ಇಡ್ತಾನೆ ಇಟ್ಟೇನ್ರಿ ಸರ್ ನಾನು.
ಸೂಪರ್.
ಹೃದಯದಾಗ ಇಡ್ತಾನೆ ಸರ್, ಅದನ್ನ ಬಿಚ್ಚಿ ಹೇಳಕ್ ಆಗೋದಿಲ್ಲ. ಇಷ್ಟೇ ಸರ್.
ಈಗ ವಿಶ್ ಮಾಡ್ತಾರೆ. ಸೊ ಏ ಅದು ಖುಷಿನ ಸಂಭ್ರಮ ಬೇರೆ. ಮಾಡು, ಯಾರು ವಿಶ್ ಮಾಡ್ತಾರೆ ಏನೋ ಗೊತ್ತಿಲ್ಲ, ಬಟ್ ಹೆಂಡತಿ ಮಾಡೋ ವಿಶ್ ಇಟ್ಟು ಜನಗಳ ಮಧ್ಯದಲ್ಲಿ ನೋಡಾಕ ಒಂಥರ ನಾವೆಲ್ಲ ಕಾಯಕತ್ತೀವಪ್ಪ. ಸೊ ಆಟ ದೂರದಿಂದ ಬಂದಿನಿ, 300 ಕಿಲೋಮೀಟರ್ ಬಂದಿನಿ ನಾವೆಲ್ಲ. ಈಗ ವಿಶೇಷವಾಗಿ ಮಾತಾಡ್ತಾ ವಿಶ್ ಮಾಡ್ಬೇಕ.
ರೀ, ವಿಶ್ ಹ್ಯಾಪಿ ಬರ್ಡೇ ರೀ. I love you.
ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್, ಒಂದೇ ಸೆಕೆಂಡ್ ರೀ. ಇದು ಕ್ಯಾಮ್ರಾಮನ್ ರೆಡಿ ಇದ್ರಿ? ಎಲ್ಲಿದ್ರಿ? ಹಾ, ಓಕೆ. ಈಗ ರೆಡಿ. ರೋಲಿಂಗ್ ಕ್ಯಾಮ್ರಾ. ಏ ಸಂಜನಾ ಬಾ ಇಲ್ಲಿ ನಿಂದ್ರ ಬಾ, ಗಪ್ ಕೊಡೋದು. ಏ ಮಾಲ ಬಾ, ಮುಂದೆ ಹೆಲ್ಪ್ ಆಗುತ್ತೆ, ಬರ್ರಿ ನಿಮಗೂ. ಬರ್ರಿ ಬರ್ರಿ, ಯಾರಾದ್ರೂ ಬರ್ರಿ, ನಿಂದ್ರ ಬರ್ರಿ. ಬಾ ತೃಪ್ತಿ ಬಾ, ಪೂಜೆ ಇದು ಪೂಜೆ ಬಾ, ಆದ್ರ ಒಟ್ರು. ರೆಡಿ. ಈಗ ವಿಶೇಷವಾಗಿ ಅವ್ರಿಗೆ ನಿಮಗೆ ಹೇಳ್ಕೊಡ್ತಾರೆ, ಗಪ್ ಬರ್ರಿ. ನಾಳೆ ನೀವು ಮದುವೆ ಮಾಡ್ಕೊಂಡಿದ್ದು ಅನುಭವ ಆಗುತ್ತೆ ನಿಮ್ಮ ಗಂಡಂದ್ರ ಜೊತೆಗೆ. ಓಕೆ, ರೆಡಿನಾ? ಈಗ ಪ್ರೀತಿಯ ನಿಮ್ಮ ಯಜಮಾನ್ರಿಗೆ ಈಗ ಪ್ರೀತಿಯ ವಿಶ್ವಾಸ ಒಂದೇನ್ ಗೊತ್ತಾ ಮೇಘಾಜಿ, ಅವ್ರ ಜೊತೆ ಫೋಟೋ ತಗೋಬೇಕಂದ್ರೆ ಎಷ್ಟು ಜನ ಕಾಯ್ತಿರ್ತಾರೆ. ಅದ್ರಲ್ಲಿ ನಾವು ಕೂಡ ಒಬ್ರು. ಅದ್ರಾಗ ಪ್ರತಿದಿನ ನಿಮ್ಮ ಜೊತೆಗೆ ಇರ್ತಾರೆ ಮಾಳು ಅಣ್ಣ, ನಿಜವಾಗ್ಲೂ ಹೆಮ್ಮೆ ಪಡ್ಬೇಕು ಅವ್ರಿಗೀಗ. ಫೇಸ್ ಟು ಫೇಸ್ ನೋಡಿ, ಕಣ್ಣಾಗ ಕಣ್ಣಿಟ್ಟು ಪ್ರೀತಿಯಿಂದ ವಿಶ್ ಮಾಡ್ರಿ ಒಂದು. ರೆಡಿ. ಹಿಂಗ ಬಾ, ಹಿಂಗ ಬಾ ಮಾಳು, ಹಿಂಗ ಬಾ, ಹಿಂಗ ಬಾ, ಹಿಂಗ ಬಾ. ಪ್ರತಿದಿನ ನೋಡೋದು ಬೇರೆ, ಇವತ್ತು ನೋಡೋದು ಬೇರೆ, ಬರ್ತಡೇ ದಿವಸ.
ರೀ, wish you happy birthday ರೀ.
sound ಚಂದ ಕಮ್ಮ.
I love you ರೀ.
Thank you baby, I love you too.
ಏ ಸೂಪರ್.
I love you ಮಾಮ.
ಇದು ಅಪ್ಪ ನಮ್ಮ ಕಲಾವಿದರ ಸಂಭ್ರಮ ಅಂದ್ರೆ ಹಿಂಗಿರ್ಬೇಕು.
I love you ಮಾಮ.
Thank you, thank you ಮಾಡೋಣ. ನೀನು ಹಾಗೆ ನಮ್ಮ ಮೇಘ ಮೇಡಮ್ ಜಿ ಅವರು ಹಿಂಗೆ ಇರ್ಬೇಕು. ಮಾದೇವಣ್ಣಜಿ ಅವರು ಯಾವಾಗ್ಲೂ ನಿಮ್ಮ ಜೊತೆಗೆ ಹೆಂಗ ಅದಾರಲ್ಲ ಗುರುಗಳೇ, ನಾವು ಕೂಡ ಆ ಕುಟುಂಬದ ಜೊತೆಗೆ ನಾವು ಕೂಡ ಎಲ್ಲಾ ಕಲಾವಿದರು ಇರ್ತೀವಿ. ಈ ಸಂಭ್ರಮಕ್ಕೆ ಸಾಕ್ಷಿ ಆಗ್ತಾ ಇದೀವಿ. ಈಗ thank you, thank you so much ಅಂತ ಹೇಳ್ತೀವಿ.
I love you ಮಾಮ.
Okay, thank you, thank you. ಈಗ ತೆಲ್ಕಟ್ನಾರ ಅಜ್ಜಿ ಬಂದಾರಂತ ಬರ್ರಿ. ತೆಲ್ಕಟ್ನಾಳ.